ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ನಮ್ಮ ದೇಶದಲ್ಲಿ ನಾನಾ ರೀತಿಯ ಪ್ರಕೃತಿ ಕೊಟ್ಟಿರ್ತಕ್ಕಂತಹ ಗಿಡ ಮರ ಬಳ್ಳಿಗಳಿದೆ. ಆ ಒಂದು ಗಿಡ ಮರ ಬಳ್ಳಿಗಳಿಂದ ನಾವು ಅನೇಕ ಕಷಾಯಗಳು ಮಾಡಿಕೊಂಡು ಸೇವನೆ ಮಾಡೋದ್ರಿಂದ ನಮಗೆ ಎಷ್ಟೋ ಅನುಕೂಲವಿದೆ. ಸ್ನೇಹಿತರೆ, ಈ ಒಂದು ನೋಡಿ, ಇದು ಕಿರುನಲ್ಲಿ ನೇಲುನಲ್ಲಿ ಅಂತ, ಇದು ತುಳಸಿ, ಇದು ಅಮೃತಬಳ್ಳಿ, ಇದು ವೀಳ್ಯದೆಲೆ, ಶುಂಠಿ, ನಿಂಬೆ ಹಣ್ಣು, ಕರಿಮೆಣಸು, ಜೀರಿಗೆ, ಬೇಕಾದರೆ ಬೆಳ್ಳುಳ್ಳಿ. ಕೆಲವರು ಸೇವನೆ ಮಾಡಲ್ಲ, ಕೆಲವರು ಸೇವನೆ ಮಾಡ್ತಾರೆ. ಇವೆಲ್ಲ ಆಂಟಿಬಯೋಟಿಕ್, ಆಂಟಿಸೆಪ್ಟಿಕ್ ಇವೆಲ್ಲ. ಅರಿಶಿನ ಅರಿಶಿನ ಶುಂಠಿ ಎರಡು ಕಾಂಬಿನೇಷನ್ನು ಪೆನ್ಸಿಲಿನ್ ಸಮಾನ. ಅರಿಶಿನ ಮತ್ತು ಶುಂಠಿ ಎರಡು ಕಾಂಬಿನೇಷನ್ನು ಪೆನ್ಸಿಲಿನ್ ಸಮಾನ. ಇದು ನಮ್ಮ ಅಡುಗೆ ಮನೆಯಲ್ಲಿರತಕ್ಕಂತಹ ವಸ್ತುಗಳು. ಇವುಗಳಿಂದ ಕಷಾಯ ತಯಾರಿಸ್ಕೋಬೇಕು. ಕಷಾಯಕ್ಕಿಂತ ಇದು ಬೆಲ್ಲ, ಈ ಕಷಾಯಕ್ಕಿಂತ ಏನಂತಾರೆ ಗ್ರೀನ್ ಟೀ ಅಂತ ಹೇಳ್ಬೋದು ಇದು. ಕಾರಣ ನಿಂಬೆ ರಸ ಹಾಕೋದ್ರಿಂದ ಗ್ರೀನ್ ಟೀ. ನೋಡಿ, ಇದು ಬಹಳ ಕಹಿ ಇರ್ತದೆ, ಇದು ಜಾಸ್ತಿ ಆಗಬಾರ್ದು. ಎರಡು ಗ್ಲಾಸ್ ನೀರಿಗೆ ಒಂದು ಎರಡು ಎಲೆ ಸಾಕಾಗುತ್ತೆ. ಎರಡು ಇದನ್ನು ತೆಗೆದುಕೊಂಡು ಎರಡು ಸಾಕಾಗುತ್ತೆ. ಇದೊಂದು ಐದು ಐದಾರು ಜನಕ್ಕಾಗುತ್ತೆ. ಇದು ಭಾರಿ ಕಹಿ ಹೊಡಿತದೆ. ತುಳಸಿ ನಮಗೆ ಗಂಟಲು ಎಲ್ಲ ಬೇನಿರಲಿ, ಗಂಟಲಲ್ಲಿ ಏನು ತೊಂದರೆ ಇರಲಿ, ಕಫ ಗರಸು ಏನು ಬೇಕಾದರೂ ಇದೊಂದು ನಮಗೆ ಅವಕಾಶ ಆಗುತ್ತೆ. ವೀಳ್ಯದೆಲೆ ಎಲ್ಲ ರೀತಿಯ ಕ್ಯಾನ್ಸರ್ಗೆ ಅಂತ ಇನ್ನೊಂದು ಮತ್ತೊಂದು ಬಸಡಿಗೆ ಮತ್ತು ಕಫ ಕರೆಸಲಿಕ್ಕೆ ಇದಾಗುತ್ತೆ. ಅಮೃತಬಳ್ಳಿ, ಅದರ ಹೆಸರೇ ಅಮೃತಬಳ್ಳಿ ಅಂತ, ಎಲ್ಲ ಜ್ವರಗಳಿಗೂ ಪ್ರತಿಯೊಂದಕ್ಕೂ ಇದೊಂದು ಅವಕಾಶ ಆಗುತ್ತೆ. ಶುಂಠಿ ಜೀರ್ಣಕ್ರಿಯೆಗೆ ಮತ್ತು ನಮ್ಮ ಜೀರ್ಣಕ್ರಿಯೆ ಅಂಗಗಳಿಗೆ ಪ್ರತಿಯೊಂದಕ್ಕೂ ಒಂದು ಕಾರ್ಯನಿರ್ವಹಿಸಲು ಇದು ಶುಂಠಿ ಜೀರ್ಣಕ್ರಿಯೆ ಚೆನ್ನಾಗಿ ಮಾಡ್ತದೆ. ನಿಮ್ಮ ಇದು ಕರಿಮೆಣಸು ಜಾಸ್ತಿ ಹಾಕಬಾರ್ದು, ಒಂದು ಐದಾರು ಒಂದು ಒಂದು ಗ್ಲಾಸು ಕಷಾಯಕ್ಕೆ ಒಂದು ಐದಾರು ಎರಡು ಮೂರು ಸಾಕು. ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕ್ಕೊಳ್ಳಿ. ಒಂದು ಹಾಫು ಟೀ ಸ್ಪೂನಷ್ಟು ಜೀರಿಗೆನ ಹಾಕಿ.
ಮತ್ತು ಬೇ ಕೆಲವರು ಉಪಯೋಗಿಸ್ಕೊಳ್ಳೋ ಕೆಲವರು ಉಪಯೋಗಿಸ್ಕೊಳ್ಳೋರು ಎರಡು ಮೂರು ಎಸಳು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕಿ. ಇವೆಲ್ಲ ಒಂದು ಪಾತ್ರೆಗೆ ಹಾಕಿ ದೊಡ್ಡ ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಕಾಯಿಸಿ ಕುದಿಸಿ ಅದನ್ನು ಶೋಧಿಸಿಕೊಂಡು ಅದಕ್ಕೆ ಬೆಲ್ಲವನ್ನು ಆ್ಯಡ್ ಮಾಡಿ, ಮತ್ತು ಇದು ಎಲ್ಲ ಅರಿಶಿನ ಎಲ್ಲ ಹಾಕಿ ಇವೆಲ್ಲ ಹಾಕಿ ಬೆಲ್ಲವನ್ನು ಆ್ಯಡ್ ಮಾಡಿ ಕೊನೆಯಲ್ಲಿ ನಿಂಬೆ ರಸ ಜಾಸ್ತಿ ಹಾಕಬಾರ್ದು, ಸ್ವಲ್ಪ ಒಂದು ನಾಲ್ಕು ಒಂದು ಎರಡು ಮೂರು ಡ್ರಾಪ್ಸ್ ಅಥವಾ ನಾಲ್ಕು ಡ್ರಾಪ್ಸನ್ನು ಹಾಕಿ ಸೇವನೆ ಮಾಡಿದ್ರೆ ಅಷ್ಟು ರುಚಿಕರವಾಗಿರ್ತದೆ. ಇದು ಈ ಒಂದು ಕಷಾಯ, ಈ ಒಂದು ಗ್ರೀನ್ ಟೀ ಹಂಡ್ರೆಡ್ ಅಂದರೆ ನೂರು ಕಾಯಿಲೆಗಳನ್ನು ವಾಸಿ ಮಾಡುವ ಶಕ್ತಿ ಇದಕ್ಕಿದೆ ಸ್ನೇಹಿತರೆ. ಹೃದಯಕ್ಕೆ, ಜ್ವರಗಳಿಗೆ ಪ್ರತಿಯೊಂದು ನೂರು ಕಾಯಿಲೆಗಳು ವಾಸಿ ಮಾಡೋ ಶಕ್ತಿ ಇದಕ್ಕಿದೆ. ಎಲ್ಲ ನಮಗೆ ಎಟ್ಕೊಂತದೆ, ಎಲ್ಲಿ ಬೇಕು ಸಿಕ್ಕುವಂಥದ್ದೇ ನಮಗೆ ಈ ವಸ್ತುಗಳಿಂದ. ಯಾಕೆ ಮಾಡ್ಕೋಬಾರ್ದು? ಆ ಟೀ ಕಾಫಿ ಅದು ಕುಡಿಯೋ ಬದಲು ಇದನ್ನೇ ಸಹ ಕುಡೀರಿ, ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗುತ್ತಲ್ಲ. ಅಲ್ಲದೇ ಇಡೀ ನಮ್ಮ ದೇಹವನ್ನು ಕ್ಲೀನ್ ಮಾಡೋ ಶಕ್ತಿ ಇದಕ್ಕಿದೆ ಸ್ನೇಹಿತರೆ. ದಯವಿಟ್ಟು ಇದನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ಅವ್ರ ಮನೆಗೆ ಅವ್ರು ಮಾಡ್ಕೊಳ್ಳಿ. ನಮಸ್ಕಾರ ಸ್ನೇಹಿತರೆ.